ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ganesh chaturti ಇನ್ನೇನು ಹತ್ತಿರ ಬರ್ತಾ ಇದೆ. ಈ ಗಣೇಶ ಚತುರ್ಥಿಗೂ ಮುನ್ನ ನಾವು ಮನೆಗೆ ಮಣ್ಣನ್ನು ತರಬೇಕು. ಯಾಕೆ ತರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣಂತೆ. ganesh chaturti ಆರಂಭ ಆಗೋದಕ್ಕಿಂತ ಮುಂಚೆ ನಾವು ಮನೆಗೆ ಜೇಡಿ ಮಣ್ಣನ್ನು ತೆಗೆದುಕೊಂಡು ಬರಲಾಗತ್ತೆ ನೋಡ್ರಿ. ಇದು ಕೇವಲ ಗಣೇಶನ ವಿಗ್ರಹ ತಯಾರಿಕೆ ಭಾಗ ಮಾತ್ರ ಅಲ್ಲ, ಮತ್ತು ಇದು ಗಣೇಶನನ್ನು ನಾವು ಮನೆಗೆ ಆಹ್ವಾನಿಸುವಂಥ ಒಂದು ರೂಪ ಅಂತಲೇ ಹೇಳ್ಬೋದು. ಯಾಕೆ ತರಬೇಕು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆಧ್ಯಾತ್ಮಿಕ ಸಂಪ್ರದಾಯದ ಒಂದು ಭಾಗ ಅಂತಲೇ ಹೇಳ್ಬೋದು ನೋಡ್ರಿ ಇದು. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಗಣೇಶ ಚತುರ್ಥಿಗೂ ಮುನ್ನ ನೀವು ಮನೆಗೆ ಮಣ್ಣನ್ನು ಏಕೆ ತರಬೇಕು ಮತ್ತು ಅದರದ್ದು ರೀಸನ್ ಏನನ್ನಂತ ನೋಡೋಣ. ಈ ವರ್ಷ ಆದ್ರೂ ನೀವು ಯಾವಾಗೂ ತಂದಿಲ್ಲ ಅಂದರೆ ಈ ವರ್ಷ ನೀವು ತಂದು ನೋಡಿರಿ ಏನಾಗುತ್ತೆ ಅದರಿಂದ ಅಂತ. ganesh chaturti ಬಂತಂದ್ರೆ ಸಾಕು ನೋಡ್ರಿ, ಎಲ್ಲ ಕಡೆ ಸಂಭ್ರಮ ಮತ್ತು ಸಡಗರ, ಎಲ್ಲ ಕಡೆಯೂ ಅದ್ಧೂರಿಯಾಗಿ ಗಣೇಶ ಚತುರ್ಥಿಯನ್ನು ಆಚರಣೆಯನ್ನು ಮಾಡೇ ಮಾಡ್ತಾರೆ. ನಿಮಗೂ ಗೊತ್ತಿರುತ್ತೆ, ಪ್ರತಿಯೊಂದು ರಾಜ್ಯದೊಳಗೂ ಕೂಡ ಎಲ್ಲ ಕಡೆಯೂ ಈ ಒಂದು ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ganesh chaturti ಹಬ್ಬದ ದಿನ ಏನಪ್ಪ ಅಂದ್ರೆ ಮನೆಗೆ ಬಣ್ಣ ಬಣ್ಣದ ವರ್ಣ ವರ್ಣರಂಜಿತ ಕಲರ್ ಕಲರ್ಫುಲ್ಲು ಗಣೇಶ ಮೂರ್ತಿಗಳನ್ನು ತರಲಾಗತ್ತೆ ನೋಡ್ರಿ. ಮಣ್ಣಿನಿಂದ ಮಾಡಿರುವಂಥದ್ದು ಶ್ರೇಷ್ಠ. ಆ ಒಂದು ಗಣೇಶನ ಮೂರ್ತಿಯನ್ನು ಮನೆಯಲ್ಲಿಟ್ಟು ವೈಭವದಿಂದ ಪೂಜೆಯನ್ನು ಮಾಡಲಾಗುತ್ತೆ. ಕೆಲವ್ರ ಮನೆಯಲ್ಲಿ ಆಯಾ ಸಂಪ್ರದಾಯ ಯಾವ ಥರ ಇರ್ತದೆ, ಐದು ದಿವಸ, ಒಂಬತ್ತು ದಿವಸ, ಏಳು ದಿವಸ ಈ ಥರ. ganesh chaturthi ಮತ್ತೊಂದು ವಿಶೇಷತೆ ಏನಪ್ಪ ಅಂದ್ರೆ, ಸಾಮಾನ್ಯವಾಗಿ ಏನಂತಂದ್ರೆ ನಾವು ಎಲ್ಲ ಹಬ್ಬಗಳನ್ನು ಕೂಡ ಕುಟುಂಬದೊಂದಿಗೆ ಮನೆಯೊಳಗೆ ಆಚರಣೆಯನ್ನು ಮಾಡ್ತೀವಿ. ಬಟ್ ಈ ಗಣೇಶ ಚತುರ್ಥಿಯನ್ನು ನೋಡ್ರಿ, ಮನೆಯೊಳಗೂ ಆಚರಣೆ ಮಾಡ್ತಾರೆ, ಅದೇ ಥರ ಬೀದಿ ಬೀದಿಯಲ್ಲಿ ಕೂಡ ಗಣಪತಿಯನ್ನು ಇಟ್ಟು ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ. ಸಾರ್ವಜನಿಕರು ಕೂಡ ಇದನ್ನು ಒಂದು ಕಡೆ ಇಟ್ಟು ಗಣೇಶನನ್ನು ಪೆಂಡಲೆಲ್ಲ ಹಾಕಿ ಗಣಪತಿಯನ್ನು ಪೂಜೆಯನ್ನು ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿ ಆ ಬೀದಿಯಲ್ಲಿರುವಂಥ ಎಲ್ಲ ಮನೆಯವರೊಂದಿಗೂ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಂದರೆ ಮನೆಯಲ್ಲಿ ಇಡದೇ ಇರುವಂಥ ಸಂಪ್ರದಾಯ ಇದ್ದವರು ಕೂಡ ಅಲ್ಲಿ ಹೋಗಿ ಅವರು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ಮಣ್ಣಿನಿಂದ ತಯಾರಿಸಿದಂಥ ಈ ಗಣೇಶನನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬೇಕು ಅನ್ನುವಂಥ ಒಂದು ನಂಬಿಕೆ ಐತಿ. ganesh chaturti ಹಬ್ಬದ ದಿನ ನೋಡ್ರಿ, ಮನೆಯಲ್ಲಿ ಗಣೇಶನನ್ನು ಕೂರಿಸೋದ್ರಿಂದ ನಮ್ಮೆಲ್ಲ ಸಕಲ ಸಂಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋವಂಥ ಒಂದು ನಂಬಿಕೆ ಇದೆ. ಮನೆಗೆ ಜೇಡಿ ಮಣ್ಣಿನ ಗಣೇಶನನ್ನು ತಂದು ಕೂರಿಸುವಂಥ ಸಂಪ್ರದಾಯ. ಆದಷ್ಟು ಎಲ್ಲರೂ ಮಣ್ಣಿನ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ತರ್ತಾರೆ. ಹೊರಗಡೆ ಇಡೋವಂಥವ್ರು ಈ ಈಗ ಏನೇನೋ ಆರ್ಟಿಫಿಷಿಯಲ್ ಬಂದಾವ ಅವನು ಕೂಡ ಇಡ್ತಾರೆ ನೋಡ್ರಿ. ಅದಕ್ಕೂ ಮೊದಲು ಏನು ಮಾಡಬೇಕಪ್ಪ ಅಂದ್ರೆ ನಾವು ಮನೆಗೆ ಗಣೇಶನನ್ನು ತಯಾರಿಸಲು ಜೇಡಿ ಮಣ್ಣನ್ನು ತಂದು ಇಡ್ಲಾಗತ್ತೆ. ಇದು ಈಗಿಂದಲ್ಲ, ಹಳೇ ಇದರಿಂದನೂ ಬಂದಿರುವಂಥದ್ದು ನೋಡ್ರಿ. ಈ ಮಣ್ಣನ್ನು ಕೇವಲ ಏನಪ್ಪ ಅಂದ್ರೆ ಗಣೇಶನ ವಿಗ್ರಹ ತಯಾರಿಸೋದಂತ ಅಲ್ಲ, ಇದೇನಂದ್ರೆ ಒಂದು ಗಣಪತಿಯ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಮನೆಗೆ ನಾವು ಆಹ್ವಾನಿಸುವಂಥ ಒಂದು ವಿಧಾನ ಅಂತಲೇ ಹೇಳ್ಬೋದು. ಇದು ನಮ್ಮ ಸಂಪ್ರದಾಯದ ಒಂದು ಭಾಗ ಅಂತಲೇ ಹೇಳ್ಬೋದು ನೋಡ್ರಿ.
ಕೆಲವ್ರ ಮನೆಯೊಳಗೆ ಇಡೋದಿಲ್ಲ, ಹಾಗಾಗಿ ಅವ್ರು ತರೋದಿಲ್ಲ. ಇನ್ನು ಇಡೋವಂಥವ್ರು ತಂದಿರ್ತಾರೆ, ಮತ್ತು ಕೆಲವ್ರು ಮನೆಯಲ್ಲೇ ಮಾಡ್ತಾರೆ, ಇನ್ನು ಕೆಲವ್ರು ಮಾಡಿಟ್ಟಿರೋದನ್ನು ಹೊರಗೆ ತರ್ತಾರೆ. ಬಟ್ ಈ ಸರಿ ನೋಡಿರಿ ನೀವು, ಗಣಪತಿಗೂ ಮತ್ತು ಜೇಡಿ ಮಣ್ಣಿಗಿರುವಂಥ ಸಂಬಂಧ ಏನು ಅಂತ ನೋಡೋದಾದ್ರೆ, ಗಣೇಶನನ್ನು ಮಣ್ಣಿನಿಂದ ತಯಾರಿಸೋದಕ್ಕೆ ಸಂಬಂಧಿಸಿದಂಥ ಒಂದು ದಂತಕಥೆನೂ ಐತಿ, ನಿಮಗೂ ಗೊತ್ತಿರ್ಬೋದು ಅದು. ಗಣೇಶ ಮತ್ತು ಪಾರ್ವತಿ ದೇವಿಗೆ ಸಂಬಂಧಪಟ್ಟಿರುವಂಥದ್ದು. ಒಮ್ಮೆ ಪಾರ್ವತಿ ದೇವಿ ಏನಂತಂದ್ರೆ ಗಂಗಾ ಸ್ನಾನವನ್ನು ಮಾಡೋ ಮೊದಲು ತನ್ನ ಮೈಯಲ್ಲಿರುವಂತಹ ಒಂದು ಮಣ್ಣಿನಿಂದ ಒಂದು ಸಣ್ಣ ವಿಗ್ರಹವನ್ನು ತಯಾರಿಸಿ ಆ ಒಂದು ವಿಗ್ರಹಕ್ಕೆ ಜೀವವನ್ನು ನೀಡ್ತಾಳೆ. ಜೀವ ಪಡೆದ ಆ ಮಣ್ಣಿನ ವಿಗ್ರಹನ ಗಣೇಶ ನೋಡ್ರಿ. ಈ ಕಾರಣಕ್ಕಾಗಿ ಗಣೇಶನನ್ನು ಮೃಣ್ಮಯ ಅಂತ ಕರೀತಾರೆ. ಅಂದ್ರೆ ಮಣ್ಣಿನಿಂದ ಜನಿಸಿದವನು ಅಂತ ಅರ್ಥ. ಹಾಗಾಗಿ ಪೂಜೆಯಲ್ಲಿ ನೋಡ್ರಿ, ಶುದ್ಧತೆ ಮತ್ತು ದೈವಿಕ ಶಕ್ತಿಯನ್ನು ಆಹ್ವಾನ ಮಾಡೋದಕ್ಕಾಗಿ ಗಣಪತಿಯನ್ನು ನಾವು ಮಣ್ಣಿನಿಂದ ತಯಾರು ಮಾಡಲಾಗತ್ತೆ. ಮತ್ತು ಗಣೇಶನನ್ನು ತಯಾರಿಸಲು ಯಾವ ದಿನ ಮಣ್ಣನ್ನು ತರೋದು ಶುಭ ಅಂತ ನೋಡೋದಾದರೆ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಗಿಂತ ಮೊದಲು ನಾವು ಯಾವ ದಿನದಂದು ಶುಭ ಮುಹೂರ್ತವನ್ನು ಅಂದರೆ ಶುಭ ಗಳಿಗೆಯನ್ನು ನೋಡಿಕೊಂಡು ಆ ಒಂದು ಸಮಯದಲ್ಲಿ ಮಣ್ಣನ್ನು ಮನೆಗೆ ತಗೊಂಡು ಬರ್ಬೋದು. ನೀವು ಮಣ್ಣನ್ನು ಮನೆಗೆ ತೆಗೆದುಕೊಂಡು ಬರುವಾಗ ಏನು ಹೇಳ್ಬೇಕಪ್ಪ ಅಂದ್ರೆ, ಓಂ ಗಣ್ ಗಣಪತಿ ನಮಃ ಅನ್ನುವಂಥ ಒಂದು ಗಣಪತಿ ಮಂತ್ರವನ್ನು ಪಠಿಸಬೇಕು. ಈ ವಿಧಾನದ ಮೂಲಕ ಮಣ್ಣನ್ನು ನೀವು ಮನೆಗೆ ತರೋದ್ರಿಂದ ಆ ಮಣ್ಣಿನಲ್ಲಿ ಗಣೇಶನ ಶಕ್ತಿ ಅಡಕಾಗಿರುತ್ತೆ ಅನ್ನೋ ಒಂದು ನಂಬಿಕೆ ನೋಡ್ರಿ ನಮ್ಮ ಒಂದು ಸಂಪ್ರದಾಯದೊಳಗೆ. ಅನೇಕ ಸ್ಥಳಗಳಲ್ಲಿ ಮತ್ತು ಈ ಮಣ್ಣನ್ನು ನದಿಗಳ ದಡದಿಂದ, ಹೊಲದಿಂದ ಈ ಥರ ಎಲ್ಲ ತರ್ತಾರೆ. ಮತ್ತು ಶಿವ ದೇವಾಲಯದ ಬಾಗಿಲಿನ ಬಳಿಯಿಂದನೂ ಕೂಡ ತೆಗೆದುಕೊಂಡು ಬರಲಾಗತ್ತೆ. ಯಾಕಪ್ಪ ಅಂತಂದ್ರೆ ಪವಿತ್ರ ಮತ್ತು ಸಕಾರಾತ್ಮಕ ಶಕ್ತಿಯ ಕೇಂದ್ರ ಅಂತ ಪರಿಗಣನೆ ಆಗಿರೋದ್ರಿಂದ ಈ ಥರ ನೋಡಿಕೊಂಡು ಮಣ್ಣನ್ನು ತರುವಂಥದ್ದು ನೋಡ್ರಿ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ನಮಗೆ ಎಷ್ಟೋ ಪ್ರಯೋಜನಗಳು ಅದಾವು. ಏನು ಪ್ರಯೋಜನಗಳು ಅಂತ ನೋಡೋದಾದ್ರೆ ನೋಡ್ರಿ, ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರ ಆಗುತ್ತೆ. ಮತ್ತು ಇನ್ನೊಂದೇನಂತಂದ್ರೆ ಮಣ್ಣನ್ನು ತರೋದ್ರಿಂದ ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಐಕ್ಯತೆ ಕೂಡ ವೃದ್ಧಿ ಆಗುತ್ತೆ ನೋಡ್ರಿ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ದೈವಿಕ ಶಕ್ತಿ ನೆಲೆ ಆಗುತ್ತೆ ಮತ್ತು ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಲಭಿಸುತ್ತೆ. ಈ ಮಣ್ಣನ್ನು ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿ ಏನಾದರೂ ಅಡೆತಡೆಗಳಿದ್ದರೆ ಅದು ಕೂಡ ನಾಶ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಮನೆಗೇನಪ್ಪ ಅಂದ್ರೆ ಗಣೇಶನ ಒಂದು ಆಗಮನದ ಸೂಚನೆ ಅಂತಲೂ ಕೂಡ ಪರಿಗಣನೆ ಮಾಡ್ತಾರೆ ನೋಡ್ರಿ. ಈ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡೋಕ್ಕಿಂತ ಮುಂಚೆ ನೀವು ಮಣ್ಣನ್ನು ಮನೆಗೆ ತರುವುದು ಗಣೇಶ ಮನೆಗೆ ಬಂದಿದ್ದಾನೆ, ಆಗಮಿಸಿದ್ದಾನೆ ಅಂತಲೇ ಸೂಚನೆ ಕೊಡುತ್ತೆ ನೋಡ್ರಿ. ಇದು ಇದು ಏನಂದ್ರೆ ಗಣೇಶ ಚತುರ್ಥಿ ಹಬ್ಬದ ತಯಾರಿಯನ್ನು ನಡೆಸುತ್ತಿರುವುದರ ಒಂದು ಸಂಕೇತ, ಪ್ರಾರಂಭದ ಒಂದು ಸಂಕೇತ. ಮತ್ತು ಅದು ಅದು ಅಲ್ದನ ನಮ್ಮೊಳಗಿರುವಂಥ ಒಂದು ನಕಾರಾತ್ಮಕತೆ ಮಣ್ಣಿನೊಂದಿಗೆ ಬೆರೆಸುವ ಮೂಲಕ ಹೊಸ ದಿನಗಳ ಆರಂಭದ ಒಂದು ಸೂಚನೆ ಕೂಡ ಆಗಿರುತ್ತೆ ಅಂತ ಹೇಳ್ಬೋದು ನೋಡ್ರಿ. ಇದು ಗಣೇಶ ಚತುರ್ಥಿಗಿಂತ ಮೊದಲು ಮನೆಗೆ ಮಣ್ಣನ್ನು ತರೋದ್ರಂಥ ಒಂದು ಪ್ರಯೋಜನ ಮತ್ತು ಅದೇ ರೀತಿ ಒಂದು ದೈವಿಕ ಸಂಕೇತ ಅಂತಲೇ ಹೇಳ್ಬೋದು ನೋಡ್ರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಕಮೆಂಟ್ ಹಾಕಿರಿ. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.